ಕಾರ್ತೀಕ ಮಾಸದ ಪುರಾಣ ಅಧ್ಯಾಯ ಇಪ್ಪತ್ನಾಲ್ಕು. ನಾರದ ಮಹರ್ಷಿಗಳ ಮಾತನ್ನು ಆಲಿಸಿದ ಪೃಥುಚಕ್ರವರ್ತಿಯು, ಹೇ ಮಹರ್ಷಿ, ಗಂಡಕೀ ಕ್ಷೇತ್ರ ಮಹಿಮೆ ತಿಳಿದು ಆನಂದವಾಯಿತು. ಹಿಂದೆ ಕೃಷ್ಣ ಸರಸ್ವತಿ ನದಿಗಳ ಬಗ್ಗೆ ಕೇಳಿಬಲ್ಲೆ. ಈ ಮಹಿಮೆಗಳು ನದಿಗಳ ಮಹಿಮೆಯೇ ಇಲ್ಲವೇ ಕ್ಷೇತ್ರ ಮಹಿಮೆಯೇ? ಇದನ್ನು ವಿಷಾದವಾಗಿ ನನಗೆ ತಿಳಿಸಿ ಎಂದು ಪ್ರಾರ್ಥಿಸಿದನು. ಕೃಷ್ಣ ಸರಸ್ವತಿ ನದಿ ಉಗಮ ಚಾಕ್ಷುಷ ಮನ್ವಂತರದಲ್ಲಿ ಬ್ರಹ್ಮದೇವನು ಸಹ್ಯಾದ್ರಿಯ ಬಳಿ ಮಹಾಯಜ್ಞವನ್ನು ಆಚರಿಸಲು ಉದ್ಯುಕ್ತನಾಗಿ ಸಕಲ ಪೂರ್ವ ಸಿದ್ಧತೆಗಳನ್ನು ಮಾಡಿದನು. ಸಕಲ ದೇವತೆಗಳು ಋಷಿಗಳು ಅಲ್ಲಿ ಸಮಾವೇಶಗೊಂಡರು. ಶುಭ ಮುಹೂರ್ತದಲ್ಲಿ ಭೃಗುವೇ ಮೊದಲಾದ ಮುನಿಗಳು ಬ್ರಹ್ಮದೇವನಿಗೆ ಯಜ್ಞದೀಕ್ಷೆ ನೀಡಿದರು. ಇದಕ್ಕೆ ಮುನ್ನ ದೀಕ್ಷೆ ನೀಡಲು ಬ್ರಹ್ಮಪತ್ನಿಯಾದ ಸರಸ್ವತಿಗೆ ಹೇಳಿ ಕಳುಹಿಸಿದರು. ಆದರೆ ಸಮಯಕ್ಕೆ ಸರಿಯಾಗಿ ಸರಸ್ವತಿಯು ಬರಲಿಲ್ಲ. ಯಜ್ಞದ ಸಮಯ ಸಮೀಪಿಸಿದಾಗ ಭೃಗುಮುನಿಗಳು, ಶ್ರೀಹರಿ, ಸರಸ್ವತಿಯು ಏಕೆ ಬರಲಿಲ್ಲವೋ ತಿಳಿಯದು, ಈಗೇನು ಮಾಡೋಣ ಎಂದು ಕೇಳಿದನು. ಆಗ ಶ್ರೀಹರಿಯು ನಸುನಕ್ಕು, ಸರಸ್ವತಿಯು ಬಾರದಿದ್ದರೇನಂತೆ, ಇನ್ನೊಬ್ಬ ಪತ್ನಿಯಾದ ಗಾಯತ್ರಿ ದೇವಿಗೆ ದೀಕ್ಷೆ ನೀಡಿದರಾಯಿತು ಎಂದನು. ಅದರಂತೆಯೇ ಗಾಯತ್ರಿಗೆ ಯಜ್ಞದೀಕ್ಷೆ ನೀಡಲಾಯಿತು. ಆಗ ಸರಸ್ವತಿಯು ಅಲ್ಲಿಗೆ ತಲುಪಿದಳು. ಸರಸ್ವತಿಗೆ ಸಿಟ್ಟು ಬಂದು ಗಾಯತ್ರಿಗೆ ಶಪಿಸಿದಳು. ಆ ಪೂಜ್ಯರಿಗೆ ಎಲ್ಲಿ ಗೌರವ ಸಲ್ಲುತ್ತದೆಯೋ ಅಲ್ಲಿ ದುರ್ಭಿಕ್ಷೆ, ಮರಣ, ಭಯಗಳು ಉಂಟಾಗುವುದು ನಿಶ್ಚಯ. ನೀನು ಇಂತಹ ಅಗೌರವಯುತ ಕೆಲಸ ಮಾಡಿರುವೆ. ಆದ್ದರಿಂದ ನೀನು ಜನಗಳಿಗೆ ಅದೃಶ್ಯಳಾದ ನದಿ ರೂಪ ತಾಳು. ಬ್ರಹ್ಮ, ವಿಷ್ಣು, ಮಹೇಶ್ವರರು ನದಿ ರೂಪ ತಾಳಲಿ ಎಂದು ಈ ಶಾಪವಚನಕ್ಕೆ ನಸುನಕ್ಕು ಗಾಯತ್ರಿ ದೇವಿಯು, ಬ್ರಹ್ಮದೇವನು ನಿನಗೆ ಹೇಗೆ ಪತಿಯೋ ನನಗೂ ಹಾಗೆ ಪತಿಯಾಗಿದ್ದಾನೆ, ನೀನೂ ನದಿಯಾಗು ಎಂದು ಸರಸ್ವತಿಗೆ ಶಪಿಸಿದಳು. ಶ್ರೀಹರಿಹರರು ಸರಸ್ವತಿಯ ಬಳಿ ಬಂದು, ವಾಣಿ, ನಾವೇನಾದರೂ ನದಿ ರೂಪ ತಳೆದರೆ ಮೂರು ಲೋಕಗಳು ಅಲ್ಲೋಲ ಕಲ್ಲೋಲ ಹೊಂದುವವು. ಅವಿವೇಕದಿಂದ ಹೊರಟ ಈ ಶಾಪವನ್ನು ಹಿಂತೆಗೆದುಕೋ ಎಂದನು. ಆದರೆ ಸರಸ್ವತಿಯು ಶಾಪವನ್ನು ಹಿಂತೆಗೆದುಕೊಳ್ಳಲಿಲ್ಲ. ಅದಕ್ಕೆ ಇಂತಹ ತಡೆಗಳು ಆದವು.
ನನ್ನ ಮಾತು ಎಂದಿಗೂ ಸುಳ್ಳಾಗುವುದಿಲ್ಲ. ನೀವು ಜಡವಾಗಿ ನದಿರೂಪ ತಾಳದೆ ವಿಧಿಯಿಲ್ಲ ಎಂದಳು. ಅನಂತರ ವಿಷ್ಣುವು ಕೃಷ್ಣಾ ನದಿಯಾಗಿ, ಶಿವನು ಸರಸ್ವತೀ ನದಿಯಾಗಿಯೂ, ಬ್ರಹ್ಮನು ಕುಕುದ್ಮತಿಯಾಗಿಯೂ ರೂಪ ತಳೆದರು. ದೇವತೆಗಳು ಪೂರ್ವಾಭಿಮುಖವಾಗಿ ನದಿಯ ರೂಪವಾಗಿ ಹರಿದರು. ದೇವತಾ ಸ್ತ್ರೀಯರು ಪಶ್ಚಿಮವಾಹಿನಿಯರಾಗಿ ಹರಿದರು. ಗಾಯತ್ರಿ ಸರಸ್ವತೀ ನದಿಗಳು ಸಾವಿತ್ರಿ ಎಂಬ ಪುಣ್ಯಕ್ಷೇತ್ರದಲ್ಲಿ ಸಂಗಮವಾದವು. ಈ ಸ್ಥಳದಲ್ಲಿ ಮಹಾಬಲ ಅತಿಬಲ ಎಂಬ ರೂಪದಿಂದ ಹರಿಹರರು ಪ್ರತಿಷ್ಠಿತರಾದರು. ಸರ್ವ ಪಾಪಹರವಾದ ಈ ಕೃಷ್ಣಾ ಸರಸ್ವತಿ ನದಿ ಉದ್ಭವದ ವೃತ್ತಾಂತವನ್ನು ಶ್ರವಣ ಮಾಡಿದವರಿಗೆ, ಪಾರಾಯಣ ಮಾಡಿದವರಿಗೆ ಈ ನದಿಗಳ ದರ್ಶನ ಹಾಗೂ ಸ್ನಾನಗಳ ಪುಣ್ಯ ದೊರೆಯುತ್ತದೆ ಎಂಬಲ್ಲಿಗೆ ಕಾರ್ತೀಕ ಮಾಸ ಮಹಿಮೆಯ ಇಪ್ಪತ್ನಾಲ್ಕನೆಯ ಅಧ್ಯಾಯವು ಸಂಪೂರ್ಣವಾಯಿತು.